ನಮಸ್ಕಾರ ಸ್ನೇಹಿತರೆ, ಮೋದಿ ಅವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಭಾರತೀಯರಿಗೆ ವಿದೇಶದಲ್ಲಿ ವಿಶೇಷವಾದ ಗೌರವ ಸಿಗ್ತಾ ಇದೆ. ಮೋದಿ ಅವರನ್ನ ವಿಶ್ವಗುರು ಅಂತ ಇಡೀ ಪ್ರಪಂಚವೇ ಈಗ ಪರಿಗಣಿಸಿದೆ. ನಮ್ಮ ಕರ್ನಾಟಕದ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜ ಹೇಳುವಂತೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏನಾದರೂ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಬೇಕಾದ್ರೆ ಅದಕ್ಕಿಂತ ಮೊದಲು ಅವರು ನೆನಪು ಮಾಡಿಕೊಳ್ಳೋದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ. ಕೇಳುವುದಕ್ಕೆ ತುಂಬಾ ಚೆನ್ನಾಗಿದೆ, ಆದರೆ ವಾಸ್ತವದಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತೀಯರನ್ನು ನಡೆಸಿಕೊಳ್ತಾ ಇರುವ ರೀತಿ ನಿಜಕ್ಕೂ ಭಯವನ್ನು ಹುಟ್ಟಿಸ್ತದೆ. ವೆಸ್ಟರ್ನ್ ಕಂಟ್ರಿಗಳಲ್ಲಿ ಭಾರತೀಯರ ಬಗ್ಗೆ ಅಲ್ಲಿಯ ಜನರು ತಳೆಯುತ್ತಿರುವಂತಹ ಜನಾಂಗೀಯ ನೀತಿಯನ್ನ ಮತ್ತೆ ಅವರು ಕಾರುವಂತಹ ದ್ವೇಷವನ್ನ ನೋಡುವಾಗ ನಾವು ಮಾತ್ರ ಭಾರತದ ಒಳಗಡೆ ಭ್ರಮೆಯಲ್ಲಿ ಬದುಕ್ತಾ ಇರುವಂತೆ ಕಾಣಿಸ್ತದೆ. ಈ ಕೆಲವು ಸಂಗತಿಗಳನ್ನ ನಿಮ್ಮ ಮುಂದೆ ನಾನು ಹಂಚಿಕೊಳ್ಳುತ್ತೇನೆ. ನಾನು CHARAN AIWARNADU. ನೀವಿನ್ನೂ PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಭಾರತಕ್ಕೆ ಮತ್ತೆ ಭಾರತೀಯರಿಗೆ 10-12 ವರ್ಷಗಳ ಹಿಂದೆ, ಅದಕ್ಕಿಂತ ಹಿಂದೆ ತುಂಬ ಮರ್ಯಾದೆ ಇತ್ತು ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಅದೊಂದು ಸತ್ಯ ಕೂಡ. ಅದಕ್ಕೆ ನೂರಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆದರೆ ಸದ್ಯ ಕಳೆದ ಒಂದು ದಶಕದಿಂದ ಪಾಶ್ಚಿಮಾತ್ಯ ದೇಶಗಳು ಅವರ ದೇಶಗಳಲ್ಲಿರುವಂತಹ ಭಾರತೀಯ ಮೂಲದವರನ್ನ ತೀರ ಕೀಳಾಗಿ ನೋಡ್ತಾ ಇರುವ ಸನ್ನಿವೇಶವನ್ನು ನಾವು ಗಮನಿಸ್ತಾ ಬಂದಿದ್ದೇವೆ. ನಮ್ಮ ದೇಶಕ್ಕೆ ಬಂದಿರುವಂತಹ ಈ ಭಾರತೀಯರು ನಮ್ಮನ್ನ ನಮ್ಮ ದೇಶದಿಂದಲೇ ಒಂದು ದಿನ ಓಡಿಸ್ತಾರೆ ಅಂತ ಈ ಬಿಳಿ ಚರ್ಮದ ರಾಷ್ಟ್ರೀಯವಾದಿ ಧೋರಣೆಗಳು ಆ ದೇಶಗಳಲ್ಲಿ ಹುಟ್ಟಿಕೊಳ್ತಾ ಇದೆ. ಇದನ್ನ the great replacement theory ಅಂತ ಕರೀತಾರೆ. ಈ ವೈಟ್ ಸುಪ್ರಿಮಸಿ ಅಂದ್ರೆ ಬಿಳಿ ಚರ್ಮದವರು ತೋರುವಂತಹ ವರ್ಣಭೇದ ನೀತಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಭಾರತದ ಒಳಗಡೆ ಕೋಮುವಾದ ಹೇಗೆ ಹೆಚ್ಚಾಗ್ತದೆಯೋ ಜಾತಿವಾದ ಕೂಡ ಹೊಸದಾದ ಸ್ವರೂಪದಲ್ಲಿ ಕಾಣಿಸಿಕೊಳ್ತಾ ಹೋಗ್ತದೆ. ಅದೇ ರೀತಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಂದು ಮತ್ತೆ ಕಪ್ಪು ಮೈಬಣ್ಣದವರ ಮೇಲೆ, ಬೇರೆ ದೇಶದವರ ಮೇಲೆ, ಎಸ್ಪೆಷಲಿ ಏಷ್ಯನ್ಗಳ ಬಗ್ಗೆ, ಅದರಲ್ಲೂ ಭಾರತೀಯರ ಬಗ್ಗೆ ದಿನೇ ದಿನೇ ತಾರತಮ್ಯ ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಈ ಭಾರತೀಯರು ನಮ್ಮ ದೇಶಕ್ಕೆ ವಲಸೆ ಬಂದು ನಮ್ಮನ್ನ ಇಲ್ಲಿಂದ ಓಡಿಸ್ತಾರೆ ಎನ್ನುವುದು the great replacement theory. ಸದ್ಯದ ಕಾಲದಲ್ಲಿ ದೇಶ ವಿದೇಶಗಳಲ್ಲಿ ಅತಿ ಹೆಚ್ಚು ಜನ ವಲಸೆ ಹೋಗೋದು ಯಾವ ದೇಶದಿಂದ ಅಂತ ನೋಡಿದ್ರೆ ಅದು ಭಾರತದಿಂದ. ಮೋದಿ ಬಂದ ಮೇಲೆ ಎಲ್ಲ ಭಾರತೀಯರು ನಮ್ಮ ದೇಶದಲ್ಲೇ ಇದ್ದು ನಮ್ಮ ದೇಶವನ್ನೇ ಉದ್ಧಾರ ಮಾಡ್ತಾರೆ ಅಂತ ನಾವೆಲ್ಲ ನಂಬಿದ್ದೆವು. ಆದರೆ ವರ್ಷ ವರ್ಷ ಮೇರಾ ಪ್ಯಾರೆ ದೇಶವಾಸಿಗಳು ಭಾರತವನ್ನು ಬಿಟ್ಟು ಬೇರೆ ದೇಶಗಳಿಗೆ ತೊಲಗಿ ಹೋಗ್ತಾ ಇದ್ದಾರೆ ಎನ್ನುವುದಂತೂ ಸ್ಪಷ್ಟ. 2020ರ ಹೊತ್ತಿಗೆ ಭಾರತದ 1.8 ಕೋಟಿ ಜನರು ಭಾರತವನ್ನು ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗಿದ್ದಾರೆ. ಭಾರತದ ನಂತರ ಮೆಕ್ಸಿಕೋದವರು 1.1 ಕೋಟಿ ಜನರು ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಆಮೇಲೆ ರಷ್ಯಾ, ಚೈನಾದವರು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಭಾರತೀಯರು ಟಾಪ್ ಅಲ್ಲಿದ್ದಾರೆ. ಇನ್ನು ಪ್ರತಿ ವರ್ಷ ಅತಿ ಹೆಚ್ಚು ಮಕ್ಕಳನ್ನು ಹುಟ್ಟಿಸುವ ದೇಶ ಅಂತ ಹೇಳಿದ್ರೆ ಅದು ಭಾರತ. 2.2ರಿಂದ 2.3 ಕೋಟಿ ಮಕ್ಕಳು ಭಾರತದಲ್ಲಿ ಹುಟ್ಟುತ್ತವೆ. ಇದೆಲ್ಲ ಮಾಹಿತಿಯನ್ನ ಈ ವಿದೇಶಿ ಬಿಳಿಯ ನ್ಯಾಷನಲಿಸ್ಟ್ಗಳ ತಲೆಯೊಳಗಡೆ ಅವರು ತುಂಬಿಸಿಕೊಂಡಿದ್ದಾರೆ. ಇಷ್ಟು ಮಕ್ಕಳನ್ನ ಹುಟ್ಟಿಸುವ ಈ ಭಾರತದವರು ಈ ಎಲ್ಲ ಮಕ್ಕಳನ್ನ ಒಂದು ದಿನ ನಮ್ಮ ದೇಶಕ್ಕೆ ಕಳಿಸಿ ನಮ್ಮನ್ನ ಇಲ್ಲಿಂದ ಓಡಿಸ್ತಾರೆ ಅಂತ ಈ ಬಿಳಿಯ ರಾಷ್ಟ್ರೀಯವಾದಿಗಳು ದ್ವೇಷ ಕಾರ್ತಾ ಇದ್ದಾರೆ. ಈಗ ಬಿಳಿಯ ರಾಷ್ಟ್ರೀಯವಾದಿಗಳಿಗೆ ಹೀಗೆಲ್ಲ ದ್ವೇಷವನ್ನ ಮಾಡೋದಕ್ಕೆ ಇರುವ ಪವಿತ್ರ ಗ್ರಂಥ ಅಂತ ಹೇಳಿದ್ರೆ ಅದು ಜೀನ್ ರ್ಯಾನ್ಫೈಲ್ನ 1973ರಲ್ಲಿ ಬರೆದಿರುವಂತಹ ಕ್ಯಾಂಪ್ ಆಫ್ the saints, ಅಂದ್ರೆ ಸನ್ಯಾಸಿಗಳ ಶಿಬಿರ ಅನ್ನುವ ಕಾದಂಬರಿ. ಈ ಕಾದಂಬರಿಯಲ್ಲಿ ಭಾರತದವರು ಯುರೋಪ್ಗೆ ಬಂದು ಯುರೋಪಿನ ಭೂಮಿಯನ್ನ ವಶಪಡಿಸಿಕೊಳ್ತಾರೆ, ದಂಡು ದಂಡಾಗಿ ಆಕ್ರಮಣಕಾರಿಗಳಂತೆ ಬರ್ತಾರೆ ಅನ್ನುವಂತೆ ಈ ಕಾದಂಬರಿಯಲ್ಲಿ ಭಾರತೀಯರನ್ನ ಚಿತ್ರಿಸಲಾಗಿದೆ. ಈ ರೇಸಿಸ್ಟ್ ಕಾದಂಬರಿಯನ್ನ ಅಮೆರಿಕದ ಸ್ಟೀವ್ ಬ್ಯಾನನ್, ಫ್ರಾನ್ಸಿನ ಮರೀನ್ ಲೇ ಪೆನ್ ಮತ್ತೆ ಹಂಗೇರಿಯಾದ ವಿಕ್ಟರ್ ಓರ್ಬನ್ ಮುಂತಾದ ತೀವ್ರ ಬಲಪಂಥೀಯ ವಾದಿಗಳು ಹಾಡಿ ಹೊಗಳಿದ್ದಾರೆ. ಇದೊಂಥರ ಹೇಗಂದ್ರೆ RSSನವರು ನಮ್ಮ ದೇಶದಲ್ಲಿ ಹಿಟ್ಲರನ್ನ, RSSನ ಹಿಂದಿನ ಲೀಡರ್ಗಳು ಗೋಲ್ವಲ್ಕರ್ ಮೊದಲಾದವರು ಹಿಟ್ಲರನ್ನ ಹಾಡಿ ಹೊಗಳಿದಂತೆ. ಈ ಕಾದಂಬರಿಯಲ್ಲಿ ಭಾರತೀಯರನ್ನ ಕೀಳಾಗಿ ಚಿತ್ರಿಸಲಾಗಿದೆ. Shit skinned and turd eaters ಅಂದ್ರೆ ಹೇಲು ಚರ್ಮದವರು, ಮಣ್ಣು ತಿನ್ನುವವರು ಅಂತೆಲ್ಲ ಭಾರತೀಯರನ್ನ ಕರೆಯಲಾಗಿದೆ. ಇವರೆಲ್ಲ ನೋಡೋದಕ್ಕೆ ವಿಕಾರವಾಗಿರ್ತಾರೆ ಭಾರತೀಯರು, ಕೊಳಕರು ಇವರು, ತುಂಬಾ ನೀಚವಾಗಿ ಈ ರೀತಿ ಭಾರತೀಯರನ್ನ ಈ ಕಾದಂಬರಿಯಲ್ಲಿ ಬರೆಯಲಾಗಿದೆ. ಈ ಕಾದಂಬರಿಯಿಂದ ಪ್ರೇರಣೆ ಪಡೆದವರಂತೆ ಈಗ ವಿದೇಶಗಳಲ್ಲಿ ಭಾರತೀಯರ ಮೇಲೆ ದ್ವೇಷವನ್ನ ವಿದೇಶಗಳಲ್ಲಿ ವಿದೇಶಿಗಳು ಕಾರ್ತಾ ಇದ್ದಾರೆ. ಅನಿವಾಸಿ ಭಾರತೀಯರು ಆ ದೇಶಗಳನ್ನ ತಮ್ಮ ಮನೆ ಅಂತ ಕರ್ಕೊಂಡು ಅದನ್ನ ನಂಬಿದ್ದಾರೆ. ಈಗ ಅಮೆರಿಕದಲ್ಲಿರುವ ಭಾರತೀಯರು ಅಮೆರಿಕವನ್ನ ತಮ್ಮ ಮನೆ ಅಂತ ಭಾವಿಸಿಕೊಂಡಿದ್ದಾರೆ. ಈಗ ಇವರನ್ನ ಮನೆಯಿಂದ ಹೊರಗೆ ಹಾಕಬೇಕು ಎನ್ನುವ ವಾದ ಆನ್ಲೈನ್ನಲ್ಲಿ ತುಂಬಾ ವ್ಯವಸ್ಥಿತವಾಗಿ ಒಂದು ಕ್ಯಾಂಪೇನ್ ರೀತಿಯಲ್ಲಿ ಹರಡ್ತಾ ಇದೆ. ಭಾರತೀಯರನ್ನ ವಿರೋಧಿಸುವ ಜನಾಂಗೀಯವಾದದ ಕುರಿತು Centre for the Study of Organised Hate ಸಂಸ್ಥೆ ಸೆಪ್ಟೆಂಬರ್ನಲ್ಲಿ ಒಂದು ಅಧ್ಯಯನವನ್ನು ನಡೆಸಿತ್ತು. ಒಂದು ಎಕ್ಸ್ನಲ್ಲಿ, ಅಂದ್ರೆ ಹಿಂದೆ ಟ್ವಿಟರ್ ಅಂತ ಏನು ಕರಿತಾ ಇದ್ವಿ, ಎಕ್ಸ್ನಲ್ಲಿರುವ ಭಾರತೀಯರನ್ನ ದ್ವೇಷಿಸುವ ಕಂಟೆಂಟ್ಗಳನ್ನ ಅಧ್ಯಯನ ನಡೆಸಿತ್ತು ಈ ಸಂಸ್ಥೆ. ಈ ವರ್ಷ ಅಂದ್ರೆ 2025ರ ಜುಲೈನಿಂದ ಕೇವಲ 2 ತಿಂಗಳಲ್ಲಿ ಹೆಚ್ಚಿನ ಭಾರತ ವಿರೋಧಿ ಪೋಸ್ಟ್ಗಳಿಗೆ 28.1 ಕೋಟಿಗಿಂತಲೂ ಹೆಚ್ಚು ವ್ಯೂವರ್ಶಿಪ್ ಸಿಕ್ಕಿದೆ. ಈ ಎಲ್ಲ ಹೇಟ್, ದ್ವೇಷದ ಫ್ಯಾಕ್ಟರಿ ಇರೋದು ಅಮೆರಿಕದಲ್ಲಿ. ಎಕ್ಸ್ನಲ್ಲಿರುವ 65% ಪೋಸ್ಟ್ಗಳು ಅಲ್ಲಿಂದಲೇ ಹುಟ್ಟಿಕೊಂಡಿದ್ದವು ಅಂತ ಈ ವರದಿ ಹೇಳುತ್ತದೆ. 2025ರ ಆಗಸ್ಟ್ 12ರಂದು ಒಂದು ಘಟನೆ ನಡೀತದೆ. ಫ್ಲೋರಿಡಾದಲ್ಲಿ ಭಾರತ ಮೂಲದ ಒಬ್ಬ ಸಿಖ್ ಚಾಲಕ ಟ್ರಕ್ ಅಪಘಾತವನ್ನ ಮಾಡ್ತಾನೆ. ಇದರ ವಿಡಿಯೋ ಒಂದಕ್ಕೆ 9.7 ಕೋಟಿ ವ್ಯೂಸ್ಗಳಾಗಿದ್ದು, ಇದರಲ್ಲಿ ಭಾರತೀಯರನ್ನ, ವಿಶೇಷವಾಗಿ ಸಿಖ್ಖರನ್ನ ಗುರಿಯಾಗಿಸಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡಲಾಗಿತ್ತು. ಅಮೆರಿಕದವರಿಗೆ ಹಿಂಸೆ ಮಾಡುವ ಡ್ರೈವರ್ಗಳು ಇವರು ಅಂತ ಹೆಚ್ಚಿನ ಪೋಸ್ಟ್ಗಳು ಹೇಳ್ತವೆ. ಅಂದ್ರೆ ಭಾರತದಿಂದ ಸಿಖ್ಖರು ಅಲ್ಲಿ ಹೋಗಿ ಡ್ರೈವಿಂಗ್ ಏನ್ ಮಾಡ್ತಾ ಇದ್ದಾರೆ, ಅವರು ಅಮೆರಿಕನ್ನರನ್ನ ಸಾಯಿಸೋದಕ್ಕೆ ಬಂದಿರೋರು ಅಂತ ಚಿತ್ರಿಸಲಾಗಿದೆ. ಈ ಒಂದು ವೈಯಕ್ತಿಕ ಘಟನೆಯನ್ನ ದೊಡ್ಡದಾಗಿ ಬಿಂಬಿಸಿ ಸುಳ್ಳು ಮತ್ತೆ ತಪ್ಪು ನರೇಟಿವ್ಗಳನ್ನ ಕಟ್ಟುವುದು ಅಮೆರಿಕ ಮಾತ್ರವಲ್ಲ, ಭಾರತದಲ್ಲಿ ಕೂಡ ಅದು ತುಂಬಾ ಹಿಂದಿನಿಂದಲೇ ನಡೀತಾ ಬರ್ತಾ ಇದೆ. ಹಾಗಾಗಿ ಭಾರತದ ಒಳಗಡೆ ಕೂಡ ದ್ವೇಷ ಕಾರುವ ಪೋಸ್ಟ್ಗಳು, ಇನ್ನೊಂದು ಧರ್ಮದವರನ್ನು ದ್ವೇಷಿಸುವಂತ ಪೋಸ್ಟ್ಗಳು, ಸುಳ್ಳು ಸುದ್ದಿಗಳು ಹೆಚ್ಚೆಚ್ಚು ಹರಡ್ತಾ ಇದ್ದಾವೆ, ಹುಟ್ಟಿಕೊಳ್ತಾ ಇದ್ದಾವೆ. ಭಾರತ ಒಂದು ಫೇಕ್ ನ್ಯೂಸ್ನ ಫ್ಯಾಕ್ಟರಿಯಾಗಿ ಹೀಗೆ ಬದಲಾಗಿದೆ. ಇದು ಅಮೆರಿಕದಲ್ಲಿ ಕೂಡ ನಡೀತಾ ಇದೆ. ಒಬ್ಬ ಸಿಖ್ ಚಾಲಕನ ಆಕ್ಸಿಡೆಂಟ್ನ ಅಂತಹ ಒಂದು ಸಣ್ಣ ಘಟನೆ ಒಂದು ದೊಡ್ಡ ಮಟ್ಟದ ಬದಲಾವಣೆಗೆ ಕಾರಣ ಆಗಬಹುದು, ಒಂದು ದೊಡ್ಡ ಪರಿಣಾಮವನ್ನು ಬೀರ್ಬೋದು ಅನ್ನುವುದನ್ನು ನಾವು ಗಮನಿಸಬೇಕು. ಈ ಘಟನೆಯ ಬಗ್ಗೆ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ದ್ವೇಷದ ನರೇಟಿವ್ಗಳನ್ನ ಕಟ್ಟಿದ ಪರಿಣಾಮ ಏನಾಗಿದೆ ಅಂದ್ರೆ, ಭಾರತೀಯ ಮೂಲದ ಡ್ರೈವರ್ಗಳಿಗೆ ಅಮೆರಿಕದಲ್ಲಿ ಲೈಸೆನ್ಸ್ ಸಿಗದಂತೆ ಮಾಡಲಾಗಿದೆ. ಸೆಪ್ಟೆಂಬರ್ 26ರಂದು ಅಮೆರಿಕಕ್ಕೆ ವಲಸೆ ಬಂದವರ ದೊಡ್ಡ ಒಂದು ಗುಂಪಿಗೆ ಕಮರ್ಷಿಯಲ್ ಡ್ರೈವಿಂಗ್ ಲೈಸೆನ್ಸ್ ಅನ್ನ ನಿರಾಕರಿಸುವ ತುರ್ತು ನೀತಿಯನ್ನ ಅಮೆರಿಕ ಸರ್ಕಾರ ಘೋಷಿಸಿದೆ. ಅಮೆರಿಕದಲ್ಲಿರುವ ಪ್ರತಿ 5 ಸಿಖ್ಖರಲ್ಲಿ ಒಬ್ಬ ಸಿಖ್ ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಅಮೆರಿಕದಲ್ಲಿರುವ ಸಿಖ್ಖರು ಟ್ರಕ್ ಚಾಲಕರು 20% ಇದ್ದಾರೆ. ಹೀಗಾಗಿ ಭಾರತೀಯರ ಮೇಲೆ, ಎಸ್ಪೆಷಲಿ ಸಿಖ್ಖರ ಮೇಲೆ ನಡೆಯುವಂತಹ ಅಮೆರಿಕನರ ದಾಳಿ ಏನಿದೆ ಅದು ಸಿಖ್ಖರಲ್ಲಿ ಭಯವನ್ನು ಹುಟ್ಟುಹಾಕಿದೆ. ಈಗ ಇನ್ನು ಭಾರತದಿಂದ ವಲಸೆ ಹೋದವರನ್ನ ದ್ವೇಷಿಸುವವರಲ್ಲಿ ಮೆಗಾ ಮೀಡಿಯಾ ಪರ್ಸನಾಲಿಟಿ ಮೊನ್ನೆ ಮೊನ್ನೆ ಸತ್ತಂತಹ ಚಾರ್ಲಿ ಕಿರ್ಕ್ ಕೂಡ ಒಬ್ಬ. ಸೆಪ್ಟೆಂಬರ್ 10ರಂದು ಅವನ ಹತ್ಯೆಯಾಗುವ 10 ದಿನಗಳ ಮೊದಲು ಅಮೇರಿಕನ್ ಭಾರತೀಯರ ವಿರುದ್ಧ ಆತ ದ್ವೇಷ ಕಾರುವ ಪೋಸ್ಟ್ಗಳನ್ನು ಬರೆದಿದ್ದ. ಈ ಎಲ್ಲ ದ್ವೇಷಗಳ ಪರಿಣಾಮ ಡೊನಾಲ್ಡ್ ಟ್ರಂಪ್ H-1B ವೀಸಾದ ವಿಚಾರದಲ್ಲಿ ಇನ್ನಷ್ಟು ಕಟುವಾದ ನಿಲುವನ್ನು ತೆಗೆದುಕೊಂಡಿದ್ದ. ಹೊಸದಾಗಿ H-1B ವೀಸಾಗೆ ಅಪ್ಲೈ ಮಾಡುವವರಿಗೆ $1 ಲಕ್ಷ ಫೀಸ್ ಅನ್ನ ಹಾಕಲಾಗಿದೆ. ಅಂದ್ರೆ ಯಾರು H-1B visa apply ಮಾಡ್ತಾರೆ, ಯಾರಿಗೆ ಅದು ಬೇಕು, ಯಾರಿಗೆ ಅಂದ್ರೆ ವಿಶೇಷವಾಗಿ ಒಂದು ಸ್ಪೆಷಲ್ ಸ್ಕಿಲ್ ಇರುವಂತಹ ಕಾರ್ಮಿಕರಿಗೆ ಅದು ಬೇಕು. ಇವರು ಭಾರತದಲ್ಲಿರುವಂತಹ ಸ್ಪೆಷಲ್ ಸ್ಕಿಲ್ ಇರುವ ಕಾರ್ಮಿಕರು ಅಮೆರಿಕದಲ್ಲಿ ಕೆಲಸ ಮಾಡೋದಕ್ಕೆ ಈ ತಾತ್ಕಾಲಿಕ H-1B ವೀಸಾವನ್ನು ಅಪ್ಲೈ ಮಾಡ್ತಾರೆ. ಹೆಚ್ಚಾಗಿ ಈ ವೀಸಾವನ್ನ ಭಾರತೀಯರು ಬಳಸ್ಕೊಳ್ತಾರೆ. ಈಗಾಗಲೇ ಅಮೆರಿಕದಲ್ಲಿರುವ ಭಾರತೀಯರಲ್ಲಿ 73% ಜನರು ಈ ವೀಸಾವನ್ನ ಬಳಸಿ ಅಮೆರಿಕದಲ್ಲಿ ಇದ್ದಾರೆ. ಅವರೆಲ್ಲರೂ ಕಾರ್ಮಿಕರು. ಈಗ ಈ H-1B ವೀಸಾಕ್ಕೆ ಹಿಂದೆ ಇದ್ದಂತ $2,000ರಿಂದ $5,000 ಫೀಸ್ ಈಗ ಬರೋಬ್ಬರಿ $1 ಲಕ್ಷ ಏರಿಕೆಯಾಗಿದೆ. ಅಂದ್ರೆ 88 ಲಕ್ಷ ರೂಪಾಯಿಯನ್ನ ಕೊಟ್ಟು H-1B ವೀಸಾವನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಈಗ. ಇದೆಲ್ಲವೂ ಆಗಿದ್ದು ಯಾರಿಂದ ಅಂದ್ರೆ ಅಮೆರಿಕದಲ್ಲಿ ಭಾರತೀಯರ ವಿರುದ್ಧ ಎದ್ದಿರುವಂತಹ ಒಂದು ದ್ವೇಷದಿಂದ. ಇದೆಲ್ಲವೂ ಅಮೆರಿಕದಲ್ಲಿ ಭಾರತೀಯರ ಮೇಲೆ ಹೆಚ್ಚುತ್ತಾ ಇರುವಂತಹ ದ್ವೇಷದ ಪರಿಣಾಮ. ಜನಾಂಗೀಯವಾದಿ ಹೋರಾಟಗಳಿಗೆ ಒಂದು ಮಟ್ಟದ ಸಕ್ಸಸ್ ಸಿಕ್ಕಿದಂತೆ ಕಾಣಿಸ್ತಾ ಇದೆ. ಅಂದ್ರೆ ಭಾರತ ವಿರೋಧಿ ಹೋರಾಟಗಳೇನಿದೆ ಅಮೆರಿಕದಲ್ಲಿ ನಡೀತಾ ಇದೆ, ಅದಕ್ಕೊಂದು ಸಕ್ಸಸ್ ಸಿಕ್ಕಿದ ಹಾಗೆ ಆಗಿದೆ. 2025ರ ಸೆಪ್ಟೆಂಬರ್ 21ರಂದು ಈ ಹೊಸ H-1B visa ಕಾನೂನು ಜಾರಿಗೆ ಬರುವ ಮೊದಲು ಅಮೆರಿಕದಿಂದ ಭಾರತಕ್ಕೆ ಬಂದಂತಹ ಈ ಭಾರತೀಯರು ಹತಾಶರಾಗಿ ಹೋಗಿದ್ರು. ಇವರ ಸಂಕಟವನ್ನ ನೋಡಿ ಮಜಾ ತೆಗೆದುಕೊಳ್ತಾ ಇದ್ದಂತಹ ಅಮೆರಿಕದ ಬಲಪಂಥೀಯರು, ರಾಷ್ಟ್ರೀಯವಾದಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಆಪರೇಷನ್ ಕ್ಲಾಕ್ the toilet ಎನ್ನುವ ಅಭಿಯಾನವನ್ನು ಆರಂಭಿಸಿದ್ರು. ಏನು ಆಪರೇಷನ್ ಕ್ಲಾಕ್ the toilet ಅಂದ್ರೆ ಭಾರತೀಯರನ್ನ ಹೇಲು ಮಲಕ್ಕೆ ಹೋಲಿಸಲಾಗಿದೆ. ಅಂದ್ರೆ flight ticket booking block ಮಾಡಿದಾಗ ಭಾರತೀಯರು ಬ್ಲಾಕ್ ಆಗಿದ್ದನ್ನ ನೋಡಿ ಇವರು ಟಾಯ್ಲೆಟ್ನಲ್ಲಿ ಬ್ಲಾಕ್ ಆದಾಗ ಹೊಲಸು ಹೇಲು ಏನಿದೆ ಶಿಟ್, ಅದನ್ನ ಹೇಗೆ ಬ್ಲಾಕ್ ಆಗುತ್ತೆ ಆ ರೀತಿ ಭಾರತೀಯರು ಬ್ಲಾಕ್ ಆಗಿದ್ದಾರೆ ಅಂತ ಹೋಲಿಸಿ ಈ ರೀತಿ ಅಭಿಯಾನವನ್ನ ಅಮೆರಿಕದ ಬಲಪಂಥೀಯರು ಮಾಡಿದ್ರು. H-1B ವೀಸಾದ ವಿಚಾರದಲ್ಲಿ ಭಾರತೀಯರ ಮೇಲೆ ಬ್ಯಾನ್ ಹೇರುವ ಪ್ರಸ್ತಾಪವನ್ನ ಟೆಲಿಗ್ರಾಮ್ ಚಾನೆಲ್ಗಳನ್ನ ಬಳಸಿ ಹಂಚಲಾಗಿತ್ತು. ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಕೋಮುವಾದಿ ಸಂಘಟನೆ ಅಂದ್ರೆ ನಿಯೋ ಫ್ಯಾಸಿಸ್ಟ್ ಉಗ್ರಗಾಮಿ ಸಂಘಟನೆ ಪ್ರೌಡ್ ಬಾಯ್ಸ್. ಈ ಸಂಘಟನೆಯವರು 2021ರಲ್ಲಿ US capital ಮೇಲೆ ದಾಳಿಯನ್ನ ನಡೆಸಿದ್ರು. ಇದರ ಅನೇಕ ಲೀಡರ್ಗಳನ್ನ ಆ ಕಾಲದಲ್ಲಿ ಜೈಲಿಗೆ ಹಾಕಿದ್ರು 2021ರಲ್ಲಿ. 2025ರಲ್ಲಿ ಟ್ರಂಪ್ ಮತ್ತೆ ಅಮೆರಿಕದಲ್ಲಿ ಅಧಿಕಾರಕ್ಕೆ ಬಂದಾಗ ಅನೇಕ ಇಂತಹ ಈ ಪ್ರೌಡ್ ಬಾಯ್ಸ್ ಸಂಘಟನೆಯ ಅನೇಕ ಲೀಡರ್ಗಳನ್ನ ಅವರ ಮೇಲಿನ ಶಿಕ್ಷೆಯನ್ನ ಕಡಿಮೆ ಮಾಡಿಸಿದ. ಈ ಪ್ರೌಡ್ ಬಾಯ್ಸ್ ಸಂಘಟನೆಗೆ ಭಾರತೀಯರನ್ನ ಕಂಡ್ರೆ ಆಗಲ್ಲ. ಇವರು H-1B ವೀಸಾದಲ್ಲಿ ಬದಲಾವಣೆ ತರುವುದಕ್ಕೆ ಹಿಂದಿನಿಂದಲೇ ಅಮೆರಿಕದ ಸರ್ಕಾರಕ್ಕೆ ಒತ್ತಾಯಿಸ್ತಾ ಬಂದಿದ್ರು. ಇವರ ಕನಸನ್ನ ಟ್ರಂಪ್ ಈಗ ಸಾಕಾರಗೊಳಿಸಿದ್ದಾನೆ. ಈ ಸಂಘಟನೆಯ ಟೆಲಿಗ್ರಾಮ್ ಚಾನೆಲ್ ಈ ವಿಚಾರದಲ್ಲಿ ತುಂಬಾ ಹೆಚ್ಚು ಕೆಲಸವನ್ನ ಮಾಡಿತ್ತು. ನಂತರ ಆ ಟೆಲಿಗ್ರಾಮ್ ಚಾನೆಲ್ಗಳ ಮೂಲಕ ಅಭಿಯಾನವನ್ನೇ ಮಾಡಿದ್ರು. ನಂತರ ಈ ಅಭಿಯಾನ ಏನಿದೆ ಅವರ ಕ್ಯಾಂಪೇನ್, ಆನ್ಲೈನ್ ಕ್ಯಾಂಪೇನ್, ಇದು ರಂಬಲ್ ಮತ್ತೆ ಬಿ ಟಚ್ನಂತಹ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ಹರಡಿದ್ವು. ಈ ಕ್ಯಾಂಪೇನ್ ಸಕ್ಸಸ್ ಆಗಲು ಪ್ರೋ ಟಿಪ್ಸ್ಗಳನ್ನು ಕೂಡ ಬಳಸಿದ್ರು. ಈಗ ಕೇವಲ ಅಮೇರಿಕ ಮಾತ್ರ ಭಾರತೀಯರನ್ನ ಹೇಟ್ ಮಾಡೋದಲ್ಲ, ಅನೇಕ ದೇಶಗಳಲ್ಲಿ ಭಾರತೀಯರ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ. 2025ರ ಆಗಸ್ಟ್ 31ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಮಾರ್ಚ್ ಫಾರ್ ಆಸ್ಟ್ರೇಲಿಯಾ ಎನ್ನುವ ರ್ಯಾಲಿ ನಡೆಯಿತು. ಆ ರ್ಯಾಲಿಯಲ್ಲಿಯೂ ಕೂಡ ಭಾರತೀಯರ ಮೇಲೆ ದ್ವೇಷವನ್ನ ಕಾರಲಾಗಿತ್ತು, ದ್ವೇಷವನ್ನ ಕಾರುವಂತಹ ಘೋಷಣೆಗಳನ್ನು ಕೂಗಲಾಗಿತ್ತು. ಇದಕ್ಕೂ ಕೆಲವು ವಾರಗಳ ಹಿಂದೆ ಐರ್ಲೆಂಡ್ನಲ್ಲಿ ಭಾರತೀಯರ ವಿರುದ್ಧ ಸರಣಿ ದಾಳಿಗಳು ನಡೆದಿದ್ವು. ಇದರ ವಿರುದ್ಧ ಅಲ್ಲಿರುವಂತಹ ಭಾರತೀಯರು ಪ್ರತಿಭಟನೆಯನ್ನು ನಡೆಸಿದ್ರು. ವಿಚಿತ್ರ ಅಂದ್ರೆ ಈ ಟ್ರಂಪ್ ಅನ್ನ ಭಾರತೀಯ ಹಿಂದುತ್ವವಾದಿಗಳು ತಮ್ಮ ದೇವರಂತೆ ಪೂಜೆ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಅವನಿಗೆ ಟೆಂಪಲ್ ಕೂಡ ಕಟ್ಟಿದ್ದಾರೆ. ಈ RSS ಮತ್ತೆ ಇತರ ಹಿಂದುತ್ವವಾದಿ ಸಂಘಟನೆಗಳ ಅಮೆರಿಕನ್ ಸಂಘಟನೆಗಳೇನಿದಾವೆ, ಅಮೆರಿಕನ್ ನಲ್ಲಿರುವಂತಹ ಇಂಥ ಸಂಘಟನೆಗಳು ಅವು ಡೊನಾಲ್ಡ್ ಟ್ರಂಪನ ಪೂಜೆ ಮಾಡ್ತವೆ. ಟ್ರಂಪ್ ಅಧ್ಯಕ್ಷ ಆದಾಗ 1500 ಹಿಂದೂಗಳು ಚಿಕಾಗೋದಲ್ಲಿ ಡಿಸ್ಕೋ ಡ್ಯಾನ್ಸ್ ಮಾಡಿ ಅದನ್ನ ಸೆಲೆಬ್ರೇಟ್ ಮಾಡಿದ್ರು. ಅಮೆರಿಕದ ವಿಶ್ವ ಹಿಂದೂ ಪರಿಷತ್ನ ಕೃಷ್ಣ ಗುಡಿಪತಿ ಮತ್ತೆ ಹಿಂದೂ ಅಮೆರಿಕನ್ ಫೌಂಡೇಶನ್ ಸ್ಥಾಪಕ ರಾಜೀವ್ ಪಂಡಿತ್ ಸೇರಿದಂತೆ ಇಲೀಟ್ ಇಂಡಿಯನ್ ಅಮೆರಿಕನ್ನರು ಟ್ರಂಪ್ನ ವಿಜಯವನ್ನ ತಮ್ಮದೇ ವಿಜಯ ಎನ್ನುವಂತೆ ಕುಣಿದು ಕುಪ್ಪಳಿಸಿದ್ರು. ಚುನಾವಣೆಯ ಸಮಯದಲ್ಲಿ ಈ ಟ್ರಂಪ್ ತನ್ನನ್ನು ತಾನು ಹಿಂದೂಗಳ ಸ್ನೇಹಿತ ಅಂತ ಕರೆಸ್ಕೊಂಡಿದ್ದ. ಎಲೆಕ್ಷನ್ ಗೆದ್ದ ಮೇಲೆ ಭಾರತೀಯರ ಅಂಡಿಗೆ ಬೆಂಕಿ ಕೊಟ್ಟಿದ್ದ. ಈಗ ಯುನೈಟೆಡ್ ಕಿಂಗ್ಡಮ್ನ ಟಾಮಿ ರಾಬಿನ್ಸನ್ ಬಂದಿದ್ದಾನೆ. ಈತ ತನ್ನ ದೇಶಕ್ಕೆ ವಲಸೆ ಬರುವವರ ವಿರುದ್ಧ ತುಂಬಾ ಕೆಟ್ಟದಾಗಿ ಕಠೋರವಾಗಿ ದ್ವೇಷ ಕಾರ್ತಾ ಬಂದಿದ್ದ. ಕಳೆದ ತಿಂಗಳು ಸೆಪ್ಟೆಂಬರ್ನಲ್ಲಿ ಈತ ಯುನೈಟ್ the Kingdom ಎನ್ನುವ ರ್ಯಾಲಿಯನ್ನ ಮಾಡಿದ್ದ. ಇದರಲ್ಲಿ ಸಡನ್ ಆಗಿ ಇಷ್ಟು ದಿನ ಅವನು ದ್ವೇಷ ಕಾರ್ತಾ ಇದ್ದ ಈತ ಸಡನ್ ಆಗಿ UKಯಲ್ಲಿರುವ ಭಾರತೀಯರನ್ನ ಹಾಡಿ ಹೊಗಳೋದಕ್ಕೆ ಶುರು ಮಾಡಿದ್ದಾನೆ. ಈ ಭಾರತದ ಗೋಧಿ ಮೀಡಿಯಾದವರಿಗೆ ಈಗ ಈತ ದೇವರಾಗ್ತಾ ಇದ್ದಾನೆ. ಎಲೆಕ್ಷನ್ ಮುಗಿದ ಮೇಲೆ ಇವನು ಕೂಡ ಟ್ರಂಪ್ ತರ ಭಾರತೀಯರಿಗೆ ಭಗ್ನಿಗೂಟ ಇಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಏನೇ ಆದರೂ ಕ್ಯಾಂಪ್ ಆಫ್ the saints ಕಾದಂಬರಿ ಈಗ ವೆಸ್ಟರ್ನ್ ಕಂಟ್ರಿಗಳ ಪವಿತ್ರ ಗ್ರಂಥ ಆಗ್ತಾ ಇದೆ. ಅದನ್ನು ಓದಿಯೋ ಇಲ್ವೋ, ಆ ದೇಶದ ಜನರು ಭಾರತೀಯರ ಮೇಲೆ ದ್ವೇಷವನ್ನ ಕಾಡ್ತಲೇ ಇದ್ದಾರೆ. UK, USA, Switzerland, Australia, Ireland ಎಲ್ಲೆಡೆ ಅಲ್ಲಿರುವಂತಹ ಭಾರತೀಯರ ಬಗ್ಗೆ ದ್ವೇಷ ಹೆಚ್ಚಾಗ್ತಲೇ ಇದೆ. ಇಲ್ಲಿ ನಮ್ಮ ದೇಶದಲ್ಲಿ ಮೋದಿ ಅದು, ಮೋದಿ ಇದು, ಮೋದಿಯವರು ದೇವರು ಎಂದೆಲ್ಲ ಹಾಡಿ ಹೊಗಳಿ ಭಜನೆ ಮಾಡಿ ಕೊನೆಗೆ ನಮ್ಮದೇ ದೇಶವನ್ನ ಬಿಟ್ಟು ಅಮೆರಿಕವೋ ಬೇರೆಲ್ಲೋ ದೇಶಕ್ಕೆ ಹೋಗಿ ಅಲ್ಲಿ ಕೂಡ ಮೋದಿ ಭಗವಂತ ಅಂತ ಅತ್ತು ಕರೆದು ಭಕ್ತಿಯನ್ನ ತೋರಿಸಿದ ಅನಿವಾಸಿ ಭಕ್ತರಿಗೆ ವಿದೇಶದಲ್ಲಿ ಯಾವುದೇ ಕಷ್ಟ ಬರದೇ ಇರಲಿ ಅಂತ ಅವರದೇ ಭಗವಂತ ಮೋದಿಯವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇನ್ನೊಂದು ಎಪಿಸೋಡ್ನಲ್ಲಿ ಕೊಡ್ತೇನೆ. ಅಲ್ಲಿಯವರೆಗೆ ಕಾಯ್ತಾ ಇರಿ.